ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಹದಿಮೂರು, ಡಾಕ್ಟರ್ ರಾಜಾನಾಯಕ್ ಬೆಂಗಳೂರಿಂದ. ನೋಡಿ, ಜೀವನದಲ್ಲಿ ಯೌವನ, ಅಧಿಕಾರ, ಅಂತಸ್ತು, ಪ್ರತಿಭೆ ನಾಲ್ಕು ಇದ್ದರೆ ಸಾಕಷ್ಟು ಸಾಧನೆಗಳನ್ನು ಮಾಡ್ಬೋದು. ಈ ನಾಲ್ಕರ ಜೊತೆ ಏನಾದ್ರು ಕೂಡ ಈ ಮದ, ದುರಹಂಕಾರ ಮತ್ತು ವಿಕೃತ ಬುದ್ಧಿ ಸೇರಿಬಿಟ್ರೆ ದೊಡ್ಡ ಅನಾಹುತ ಆಗುತ್ತೆ ಸಮಾಜಕ್ಕೆ ಅಂತಕ್ಕಂಥ ವಿಷಯದಲ್ಲಿ ಹಾಸನ ಜಿಲ್ಲೆಯಲ್ಲಿ ಏನು ದೇವೇಗೌಡರವರ ಏನು ನಮ್ಮ ಮಾಜಿ ಪ್ರಧಾನಿಗಳು ಅವರ ಮೊಮ್ಮಗ ಮತ್ತು ಅವರ ಮಗ ಪ್ರಜ್ವಲ್ ರೇವಣ್ಣ ಮತ್ತು ಎಚ್ ಡಿ ರೇವಣ್ಣ ವಿರುದ್ಧ ಏನು ಆಪಾದನೆ ಬಂದಿದೆ, ಅದು ಬಹಳ ದಿಗ್ಭ್ರಮ ದಿಗ್ಭ್ರಮೆಗೊಳಿಸ್ತದೆ. ಕಾರಣ, ನೂರಾರು ಸಾವಿರಾರು ಹಿಂದೂ ಮಹಿಳೆಯರನ್ನು ಅವರು ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಅದರ ವಿಡಿಯೋ ಮಾಡಿದ್ದಾರೆ. ಇದು ಬಹಳ ವಿಕೃತವಾಗಿರ್ತಕ್ಕಂಥ ಸ್ಯಾಡಿಸ್ಟ್ ಮೆಂಟಾಲಿಟಿ. ಇದು ದೊಡ್ಡ ಸುದ್ದಿಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದೇವರಾಜ ಗೌಡ ಅನ್ನೋರು, he is from B J P, ಅವರೇ ಒಂದು ಕಂಪ್ಲೇಂಟನ್ನು ಮಾಡಿದ್ದಾರೆ, ಈತ ವಿಕೃತ ಕಾಮೆ ಹೌದು ಅಂತ ಹೇಳಿ. ಇದನ್ನು ಅದು ಎಚ್ ಡಿ ಕುಮಾರಸ್ವಾಮಿಯವರಿಗೂ ಕೂಡ ಗೊತ್ತಿತ್ತು, ಎಲ್ಲರಿಗೂ ಕೂಡ ಗೊತ್ತಿತ್ತು. ಆದರೂ ಕೂಡ ಅವರಿಗೆ ಟಿಕೆಟನ್ನು ಕೊಟ್ಟಿದ್ದರು, ನಂಬರ್ ಒನ್. ನಂಬರ್ ಟು, ಎಲೆಕ್ಷನ್ಗಿಂತ ಮುಂಚೆ ಏನು ಮೈತ್ರಿ ಇದಾಯಿತು ಬಿ ಜೆ ಪಿದು ಮತ್ತು ಜೆ ಡಿ ಎಸ್ದು, ಅವಾಗಲೂ ಕೂಡ ಲೋಕಲ್ ಲೀಡರ್ಸ್ಗಳು ಯಾರು, ಪ್ರೀತಮ್ ಗೌಡರು ಮತ್ತು ರಾಮಸ್ವಾಮಿಯವರು, ಬಿ ಜೆ ಪಿ ಲೀಡರ್ಸ್ಗಳು ಈತನ ಬಗ್ಗೆ ಕಂಪ್ಲೇಂಟನ್ನು ಮಾಡಿದರು. ಆದರೂ ಕೂಡ ಟಿಕೆಟನ್ನು ಕೊಟ್ಟರು. ಅವರ ಪರವಾಗಿ ಪ್ರಧಾನಮಂತ್ರಿ ಮೋದಿನೂ ಕೂಡ ಬಂದುಬಿಟ್ಟು ಕ್ಯಾನ್ವಾಸನ್ನು ಮಾಡಿದರು. ಈ ಮನುಷ್ಯ ಈಗ ಪರಾರಿಯಾಗಿದ್ದಾನೆ ವಿದೇಶಕ್ಕೆ. ಇವೆಲ್ಲ ಗೊತ್ತಿರಲಿಲ್ವೇ? ಗೊತ್ತಿದ್ದೇನೆ ಇವೆಲ್ಲವೂ ಕೂಡ ಆಗಿರೋದು. ಆತನನ್ನು ತತ್ಕ್ಷಣ ಬಂಧನ ಮಾಡಬೇಕು, ವಿಚಾರಣೆಗೆ ಒಳಪಡಿಸಬೇಕು. ನಿನ್ನೆ ಭಾಳ ಗಾಬರಿ ಮೂಡಿಸ್ತಕ್ಕಂಥ ವಿಚಾರ ಇದು. ನಮ್ಮ ಏನು ಕರ್ನಾಟಕ ಸರ್ಕಾರ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಪ್ರಜ್ವಲ್ ರೇವಣ್ಣ ಏನು ನೂರಾರು ಹೆಣ್ಣು ಮಕ್ಕಳ ಮಾನವನ್ನು ಹರಣ ಮಾಡಿದ್ದಾನೆ, ಅದರಲ್ಲಿ ದಲಿತರು, ಅಪ್ರಾಪ್ತರು, ವಯಸ್ಕರು ಕೂಡ ಸೇರಿದ್ದಾರೆ ಅಂತಕ್ಕಂಥ ಅಂಕಿಅಂಶವನ್ನು ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ತನಿಖೆಗೆ ಒಳಪಡಬೇಕು. ನನಗೆ ಭಾಳ ಆಶ್ಚರ್ಯ ಏನಪ್ಪ ಅಂತ ಹೇಳಿದರೆ, ಈ ನಾವು ಹಿಂದೂ ಧರ್ಮವನ್ನು ಕೆಲವರೆಲ್ಲ ಗುತ್ತಿಗೆ ತೆಗೆದುಕೊಂಡಿದ್ದಾರೆ. ಅವರನ್ನು ದೇಶಭಕ್ತರು ಅಂತ ಹೇಳ್ತಾರೆ, ನಕಲಿ ದೇಶಭಕ್ತರು ಅಂತ ಹೇಳ್ತಾರೆ, ದೈವಭಕ್ತರು, ನಕಲಿ ದೈವಭಕ್ತರು ಅಂತ ಹೇಳಿದ್ದಾರೆ. ಈ ವಿಶೇಷವಾಗಿ ಇವರು ಸುಮ್ಮನೆ ಇದ್ದಾರಲ್ಲಪ್ಪ ಅಂತ ಹೇಳಿ, ಅಂದರೆ ಹಿಂದೂ ಪುರುಷ ಹಿಂದೂ ಮಹಿಳೆಯರ ಮಂಗಳಸೂತ್ರವನ್ನು ಹರಣ ಮಾಡಿದರೂ ಕೂಡ ಅದು ಅಪರಾಧ ಅಲ್ಲ, ಬೇರೆಯವರು ಮಾಡಿದರೆ ಮಾತ್ರ ಅಪರಾಧ. ಇಂಥ ಕೆಟ್ಟ ಮನಸ್ಥಿತಿ, ಮನಧೋರಣೆ ವಿಶೇಷವಾಗಿ ಸಂಘ ಪರಿವಾರ ಮತ್ತು ಆ ಕಂಪನಿಗಿದೆ. ಇದೇನು ಬಿ ಜೆ ಪಿಯ ಬೆನ್ನೆಲುಬಿದೆಯ ಸಂಘ ಪರಿವಾರ, ಅವರೆಲ್ಲರೂ ಕೂಡ ಬಾಯಿ ಮುಚ್ಕೊಂಡಿದ್ದಾರೆ. ಅವರಿಗೇನಾದ್ರು ಕೂಡ ಮನುಷ್ಯತ್ವ, ಮಾನ ಮರ್ಯಾದೆ ಇದ್ದರೆ ಈ ಪ್ರಕರಣದ ಬಗ್ಗೆ ಹೋರಾಟ ಮಾಡಬೇಕು, ಪ್ರತಿಭಟನೆ ಮಾಡಬೇಕು, ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.